ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ನಿನ್ನೆ ನಮ್ಮ ಮಾರ್ಕೆಟಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಆದರೆ ಇವತ್ತು ನಿನ್ನೆಗಿಂತ ಡಬಲ್ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನಾನು ಮೊದಲಿಗೆ ಒಂದು ವಿಚಾರವನ್ನ ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ, ಯಾಕಂದ್ರೆ ತುಂಬಾ ಜನ ಕಾಯ್ತಾ ಇದ್ದೀರಿ, ಹಾಗೆ ಅದರಲ್ಲಿ ಕೆಲವರು ಭಯ ಕೂಡ ಪಡ್ತಾ ಇರ್ಬೋದು. ಹಾಗಾಗಿ ಇದನ್ನ ಮೊದಲಿಗೆ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತಿದ್ದೀನಿ. ಅದೇನಂತಂದ್ರೆ ಗೆಳೆಯರೆ, ಮಾರ್ಕೆಟ್ ಅಲ್ಲಿ ಇದೆಲ್ಲಾನು ಕೂಡ ಕಾಮನ್. ಹೇಗೆ ರಾಜಕೀಯದಲ್ಲಿ ಸೋಲು ಗೆಲುವು ಇರುತ್ತೋ ಅದೇ ರೀತಿ ಮಾರ್ಕೆಟ್ ಅಲ್ಲಿ ರ್ಯಾಲಿ ಅಂಡ್ ಡೌನ್ ಫಾಲ್ ಎರಡೂ ಇದ್ದದ್ದೇ. ಆದ್ರೆ ಮಾರ್ಕೆಟ್ ಯಾವತ್ತು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಇಂಡಿಯನ್ ಮಾರ್ಕೆಟ್ 100% ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಯಾಕಂದ್ರೆ ನಮ್ಮ ಮಾರ್ಕೆಟ್ ಅನ್ನ ಯಂಗ್ ಮಾರ್ಕೆಟ್ ಅಂತಾರೆ, ಅಂದ್ರೆ ಈಗ ಬೆಳೀತಾ ಇರುವಂತ ಮಾರ್ಕೆಟ್. ಹಾಗಾಗಿ ನಮ್ಗೆ ಇಲ್ಲಿ ಹ್ಯೂಜ್ ಆಪರ್ಚುನಿಟೀಸ್ ಇದೆ. ಸರ್ಕಾರ ಬರ್ಬೋದು, ಈ ಸರ್ಕಾರ ಬೀಳ್ಬೋದು, ನೆಕ್ಸ್ಟ್ ಇನ್ನೊಂದು ಸರ್ಕಾರ ಬರ್ಬೋದು, ಪೊಲಿಟಿಕಲಿ ಏನ್ ಬೇಕಾದ್ರೂ ಚೇಂಜ್ ಆಗ್ಬೋದು, ಬಟ್ ಗ್ರೋತ್ ಆಪರ್ಚುನಿಟಿ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ ಗೆಳೆಯರೆ. ಆರಾಮಾಗಿ ಫ್ರೀಯಾಗಿ ನೀವು ನಿರ್ಮಳವಾಗಿ ವಿಡಿಯೋ ನೋಡಿ, ಯಾವುದೇ ಟೆನ್ಷನ್ ಬೇಡ. ಸೊ ಬನ್ನಿ ನೋಡೋಣ, ಮೊದಲಿಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡೋಣ, ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. ಇವತ್ತು ನಿಫ್ಟಿಯಲ್ಲಿ 1379 ಪಾಯಿಂಟ್ಸ್ ಅಥವಾ 5.93%. ನಿನ್ನೆ 3% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಅದಕ್ಕಿಂತ ಡಬಲ್ ಕ್ರಾಶ್ ಆಗಿದೆ. ಸೊ ಹಾಗೆ ಗ್ಯಾಪ್ ಡೌನ್ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಅರ್ಲಿ ಟ್ರೆಂಡ್ಸ್ ನಾರ್ಮಲ್ ಆಗಿರುತ್ತೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದೆ, ಕಾಶಿಯಸ್ ಆಗಿರುತ್ತೆ ಮಾರ್ಕೆಟ್ ಅಂತ. ಟಿಲ್ 10 to 11 o'clock ವರೆಗೂ, 11 ಗಂಟೆವರೆಗೂ ಕಾಶಿಯಸ್ ಆಗಿರುತ್ತೆ. ಸೊ 11 ಗಂಟೆ ಮೇಲೆ ಒಂದು ಟ್ರೆಂಡ್ ಗೊತ್ತಾಗುತ್ತೆ, ಯಾವ ಕಡೆ ವಾಲ್ತಾ ಇದೆ ರಿಸಲ್ಟ್ ಅಂತ, ಅದರ ನಂತರ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ನೋಡ್ಬೋದು, ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ನಂತರ ಸೊ ನಾರ್ಮಲ್ ಆಗಿ ಟ್ರೇಡ್ ಆಯ್ತು 10 ಗಂಟೆ 10:15 10:30ವರೆಗೂ ಕೂಡ. ಸೊ ನಂತರ ಡೌನ್ ಫಾಲ್ ಶುರು ಆಯ್ತು, ಯಾಕಂದ್ರೆ ಟ್ರೆಂಡ್ ಅಲ್ಲಿ ಬದಲಾಯ್ತು. ನಂತರ ಸ್ವಲ್ಪ ಪುಷ್ ಬ್ಯಾಕ್ ಕೂಡ ಕಂಡು ಬಂತು. ಇನ್ ಕೇಸ್ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ರೆ 21,300, ಇನ್ನೂ 500 ಪಾಯಿಂಟ್ಸ್ ಡೌನ್ ಆಗಿತ್ತು. ಅದರ ನಂತರ ಸ್ವಲ್ಪ ಪುಷ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಹಾಗಾಗಿ ಸ್ವಲ್ಪ ರಿಕವರಿ ಕೂಡ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂದು ಓವರ್ ಆಲ್ ನಿಯರ್ಲಿ 6% ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ನಂತರ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 4379 ಪಾಯಿಂಟ್ಸ್ ಅಥವಾ ನಿಯರ್ಲಿ 6% ಡೌನ್ ಫಾಲ್ ಇಲ್ಲೂ ಕೂಡ ಕಂಡು ಬಂದಿದೆ. ಸೇಮ್ ಚಾರ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ಗ್ಯಾಪ್ ಡೌನ್ ಓಪನಿಂಗ್, ನಂತರ ನಾರ್ಮಲ್ ಪರ್ಫಾರ್ಮೆನ್ಸ್ 10, 10:30ವರೆಗೂ, ನಂತರ ಡೌನ್ ಫಾಲ್ ಕಂಟಿನ್ಯೂ. ಇವತ್ತಿನ ಲೋ ನೋಡಬಹುದು 70,234, ಕ್ಲೋಸಿಂಗ್ 72,079. ಅಂದ್ರೆ ಆಲ್ಮೋಸ್ಟ್ 800 ಪಾಯಿಂಟ್ಸ್ ರಿಕವರಿ ಆಗಿದೆ ಇವತ್ತಿನ ಲೋ ಇಂದ. ಓವರ್ ಆಲ್ ನಿನ್ನೆ ಬಂದಂತ ರ್ಯಾಲಿಗಿಂತ ಡಬಲ್ ಡೌನ್ ಫಾಲ್ ಇವತ್ತು ಕಂಡು ಬಂತು ನಮ್ಮ ಮಾರ್ಕೆಟ್ ಅಲ್ಲಿ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ನೋಡಬಹುದು. ನಿಫ್ಟಿ 50 6%, ನಿಫ್ಟಿ ನೆಕ್ಸ್ಟ್ 50 9% ಗಿಂತ ಜಾಸ್ತಿ. ಸೊ ನಿನ್ನೆ ಅರೌಂಡ್ 5 to 6% rally ಬಂದಿತ್ತು ಇಲ್ಲಿ. ಇವತ್ತು ನಿಯರ್ಲಿ 9.5% ಡೌನ್ ಫಾಲ್ ಇದೆ. ನಂತರ ನಿಫ್ಟಿ 100 ಅಲ್ಲೂ ಕೂಡ 6.5% ಡೌನ್, ನಿಫ್ಟಿ 200 ಕೂಡ 6.5% ಗಿಂತ ಜಾಸ್ತಿ, 500 ಕೂಡ 6.5% ಅಥವಾ 7% ಅಂತ ಬೇಕಿದ್ರೆ ಹೇಳ್ಬೋದು. ನಂತರ ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು ನಿಯರ್ಲಿ 8%, ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ ನಿಯರ್ಲಿ 8%. ನಂತರ ಸ್ಮಾಲ್ ಕ್ಯಾಪ್ ಅಲ್ಲಿ ಮೋರ್ ದೆನ್ 8%. ವಿಕ್ಸ್ ನೋಡಬಹುದು ಯಾವ ರೀತಿ ಇವತ್ತು ಝೂಮ್ ಆಗಿದೆ ಅಂತ.
ಹಾಗೆ ಮಿಡ್ ಕ್ಯಾಪ್ 150ನಲ್ಲಿ ಮೋರ್ ದೆನ್ 7%, ಸ್ಮಾಲ್ ಕ್ಯಾಪ್ 50ನಲ್ಲಿ 7.45%, ನಂತರ 250ನಲ್ಲೂ ಕೂಡ 7.45, ಸ್ಮಾಲ್ ಕ್ಯಾಪ್ 400 ಅಲ್ಲಿ 7.23%. ನಂತರ ಮೈಕ್ರೋ ಕ್ಯಾಪ್ಗೆ ಬಂದರೆ ಇಲ್ಲೂ ಕೂಡ 7%ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಎಲ್ಲ ಕಡೆ ಕೂಡ ಬ್ಲಡ್ ಬಾತ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ನಿಫ್ಟಿ ಬ್ಯಾಂಕ್ ಅಲ್ಲಿ ಅರೌಂಡ್ 8% ಡೌನ್ ಫಾಲ್ ಕಂಡು ಬಂದಿದೆ. ಆಟೋ ಕೂಡ 3%ಗಿಂತ ಜಾಸ್ತಿ ಡೌನ್ ಫಾಲ್ ಇದೆ. Financial services more than 7% ಅಥವಾ ನಿಯರ್ಲಿ 8% ಡೌನ್ ಇದೆ. ನಂತರ FMCG ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಕಾರಣ NDA alliance ಸ್ವಲ್ಪ ಜಾಸ್ತಿ ಸೀಟ್ ಬಂದಿದ್ದಕ್ಕೆ ಕನ್ಸ್ಯೂಮರ್ ಓರಿಯೆಂಟೆಡ್ ಬಿಸ್ನೆಸಸ್ಗಳು ಸ್ವಲ್ಪ ಗ್ರೀನ್ ಅಲ್ಲಿ ಇವತ್ತು ಟ್ರೇಡ್ ಆಗಿದ್ದಾವೆ. IT 0.5% down ಇದೆ. ನಿನ್ನೆ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿರಲಿಲ್ಲ. 0.4% ಡೌನ್ ಫಾಲ್ ಬಂದಿತ್ತು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು 0.6% ಡೌನ್ ಫಾಲ್ ಇದೆ. ನಂತರ ನಿಫ್ಟಿ ಮೀಡಿಯಾ ಡೌನ್ ಇದೆ. Metal more than 6, sorry, 10% down ಇದೆ. Pharma more than 1% down ಇದೆ. PSU ಬ್ಯಾಂಕ್ಗಳು ನೋಡಬಹುದು, 15% ಕ್ರಾಶ್ ಆಗಿದೆ PSU ಬ್ಯಾಂಕ್ಗಳು. ನಂತರ ಪ್ರೈವೇಟ್ ಬ್ಯಾಂಕ್ಸ್ 7% ಡೌನ್ ಇದೆ. ರಿಯಾಲ್ಟಿ ನಿಯರ್ಲಿ 10%. ನಂತರ health care nearly 1%, consumer durables 4%, ನಂತರ oil and gas nearly 12% crash ಆಗಿದೆ. ಸೊ ಮೆಜಾರಿಟಿ ಎಲ್ಲ ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಒಂದೇ ಒಂದು ಸೆಕ್ಟರ್ ಇವತ್ತು ಗ್ರೀನ್ ಅಲ್ಲಿ ಇದ್ದಿದ್ದು ಅಂದ್ರೆ ಅದು FMCG. So ನಂತರ ಇವತ್ತಿನ ಕ್ರಾಶ್ ನ ಕಾರಣ ಕಡೆ ಬರೋಣ. ಗೆಳೆಯರೆ, ಕಾರಣ ಅಂತೂ ಈಗಾಗಲೇ ಎಲ್ರಿಗೂ ಗೊತ್ತಿದೆ. ಇದರಲ್ಲಿ ಹೊಸ ಕಾರಣ ಅಂತೂ ನಾನೇನು ಹುಡುಕಕ್ಕಾಗೋದಿಲ್ಲ. ಒಂದೇ ಕಾರಣ, ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಅಂದುಕೊಂಡಂತೆ ಬಂದಿಲ್ಲ. ಅಂದ್ಕೊಂಡಂತೆ ಬಂದಿಲ್ಲ ಅಂತ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಅಂದ್ಕೊಂಡಂಗಲ್ಲ, ಮಾರ್ಕೆಟ್ ಅಂದ್ಕೊಂಡಂಗೆ. ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿತ್ತು? ಬಿಜೆಪಿಗೆ ಕ್ಲಿಯರ್ ಮೆಜಾರಿಟಿ ಸಿಗುತ್ತೆ ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ಎಕ್ಸ್ಪೆಕ್ಟೇಷನ್ ಮೇಲೆ ಲಾಸ್ಟ್ 2-3 ಮಂತ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ನಿನ್ನೆಯ ರ್ಯಾಲಿ ಕೂಡ ಎಕ್ಸಿಟ್ ಪೋಲ್ ನ ಕಾರಣಕ್ಕಾಗಿತ್ತು. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಕ್ಲಿಯರ್ ಮಾಡಿದ್ದೆ, ಕಿಚಡಿ ಸರ್ಕಾರವನ್ನ ಮಾರ್ಕೆಟ್ ಅಷ್ಟೊಂದು ಪ್ರಿಫರ್ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಪ್ರಿಫರ್ ಮಾಡೋದಿಲ್ಲ ಅಂತ ಹೇಳ್ಬೋದು. But most of the time ನಮ್ಮ ಮಾರ್ಕೆಟ್ ಅಲ್ಲಿ ಕಿಚಡಿ ಸರ್ಕಾರ ಬಂದಿದೆ. ಬಟ್ ಲಾಸ್ಟ್ 2 ಟರ್ಮ್ಸ್ ಮಾತ್ರ ಮೆಜಾರಿಟಿ ಸರ್ಕಾರ ಬಂದಿತ್ತು. ಸೊ ಈ ಸಲನೂ ಕೂಡ ಕಿಚಡಿ ಸರ್ಕಾರನೇ ಬರೋ ಅಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಈಗಿನ ಟ್ರೆಂಡ್ ಅನ್ನ ನೋಡಿದ್ರೆ. ಸೊ ನೀವು ಇಲ್ಲಿ ನೋಡಬಹುದು, NDA clear majority ಇದೆ ಖಂಡಿತ, 295 ಅಂದ್ರೆ, ಯಾಕಂದ್ರೆ 272 ಅಷ್ಟೇ ಬೇಕಾಗಿರೋದು ಗವರ್ನಮೆಂಟ್ ಫಾರ್ಮ್ ಮಾಡ್ಲಿಕ್ಕೆ. ಆದ್ರೆ NDA ಈಗಿನ ಟ್ರೆಂಡ್ ಅನ್ನ ನೋಡಿದ್ರೆ 295 ಇದೆ, ಕ್ಲಿಯರ್ ಮೆಜಾರಿಟಿಗಿಂತೂ ಜಾಸ್ತಿನೇ ಇದೆ, ಅಬೌಟ್ 20 ಸೀಟ್ಸ್ ಅಪ್ ಅಲ್ಲೇ ಇದೆ. ಇಂಡಿಯಾ ಅಲಯನ್ಸ್ ಕೂಡ ನೋಡಬಹುದು, 232 ಸೀಟ್ಸ್ ಲೀಡಿಂಗ್ ಇದೆ. ಇನ್ನು ಎಲ್ಲಾನು ಕೂಡ ರಿಸಲ್ಟ್ ಬಂದಿಲ್ಲ, ಇನ್ನು ಸಾಕಷ್ಟು ಬದಲಾವಣೆಗಳಾಗಬಹುದು ಇದರಲ್ಲಿ. ಇಲ್ಲಿ ಪ್ರಾಬ್ಲಮ್ ಎಲ್ಲಾಗಿದೆ ಅಂತಂದ್ರೆ, ಮಾರ್ಕೆಟ್ ಈ ರೀತಿ ದೊಡ್ಡ ಮಟ್ಟದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಯಾವುದೇ ಪಾರ್ಟಿಗೆ ಕ್ಲಿಯರ್ ಮೆಜಾರಿಟಿ ಸಿಕ್ಕಿಲ್ಲ. ನಾವು ECI site ಅಲ್ಲಿ ರಿಸಲ್ಟ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಬಿಜೆಪಿ 241 ಸೀಟ್ಸ್ ಅಲ್ಲಿ ಲೀಡಿಂಗ್ ಅಲ್ಲಿ ಇದೆ. ಸುಮಾರು ಈಗಾಗಲೇ ಗೆದ್ದಿದ್ದಾರೆ. ಬಟ್ ಎಲೆಕ್ಷನ್ ಕಮಿಷನ್ ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಬೇಗ ಅಪ್ಡೇಟ್ ಆಗೋದಿಲ್ಲ, ಸ್ವಲ್ಪ ಲೇಟ್ ಇರುತ್ತೆ. ಬಟ್ ಅಫಿಷಿಯಲ್ ಅಪ್ಡೇಟ್ ಯಾವಾಗಲೂ ಲೇಟ್ ಆಗಿ ಬರೋದು. ಈಗಾಗಲೇ ನ್ಯೂಸ್ ಚಾನೆಲ್ಗಳಲ್ಲಿ ಸಾಕಷ್ಟು ಸೀಟ್ಗಳನ್ನ ಓನ್ ಆಗಿದೆ ಅಂತ ತೋರಿಸ್ತಿದ್ದಾರೆ, ಖಂಡಿತ ಗೆದ್ದಿದೆ ಕೂಡ. ಸೊ ನೋಡ್ಬೋದು ಈಗ 244 ಸೀಟ್ಸ್ ಅಂದ್ರೆ ಮೆಜಾರಿಟಿಗೆ ಬೇಕಾಗಿರೋದು 272 seats. So 244 seats ಅಲ್ಲಿ ಬಿಜೆಪಿ ಲೀಡಿಂಗ್ ಅಲ್ಲಿ ಇದೆ, 97 ಸೀಟ್ಸ್ ಅಲ್ಲಿ ಕಾಂಗ್ರೆಸ್ ಇದೆ, ಇನ್ನುಳಿದಂತೆ ಬೇರೆ ಬೇರೆ ಪಕ್ಷಗಳಿದಾವೆ, ಅವೇನು ದೊಡ್ಡ ನಂಬರ್ಸ್ ಏನಲ್ಲ. ಇದು ಇನ್ ಕೇಸ್ ಇಲ್ಲಿ ಬಿಜೆಪಿ ಏಕಪಕ್ಷೀಯವಾಗಿ 272 ಮಾರ್ಕ್ ಅನ್ನ ಕ್ರಾಸ್ ಮಾಡಿತ್ತು ಅಂದಿದ್ರೆ ಮೇ ಬಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಅಷ್ಟೊಂದು ದೊಡ್ಡ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇರ್ಲಿಲ್ವೇನೋ. ಯಾಕೆಂತಂದ್ರೆ ಫಾರ್ ಎಕ್ಸಾಂಪಲ್ ಇವತ್ತಿನ 6% ನಿಯರ್ಲಿ ಡೌನ್ ಫಾಲ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಿದ್ರೆ. ಸೊ ಮೇ ಬಿ ಇನ್ case ಮಧ್ಯಾಹ್ನದ ಹೊತ್ತಿಗೆ 272 ಮಾರ್ಕ್ ಅನ್ನ ಬಿಜೆಪಿ ಏನಾದ್ರೂ ಕ್ರಾಸ್ ಮಾಡಿದಿದ್ರೆ ಸೊ ಮೇ ಬಿ ಇದರಲ್ಲಿ ಸ್ವಲ್ಪ ರಿಕವರಿ ಆಗಿರುವಂತ ಸಾಧ್ಯತೆಗಳಿರ್ತಾ ಇತ್ತು. ಸೊ ಈಗಲೂ ಕೂಡ ಮೇ ಬಿ ರಿಕವರಿ ಆಗಿರೋದು ಕೂಡ ಮಧ್ಯಾಹ್ನದ ಲೋ ಇಂದ ಬಿಜೆಪಿ ಸ್ಟಾಗ್ನೆಂಟ್ ಆಯ್ತು. 240, 236 to 245, 240 level ಅಲ್ಲಿ ಸ್ಟಾಗ್ನೆಂಟ್ ಆಗಿದೆ, ಸ್ಟಿಕ್ ಆನ್ ಆಗಿದೆ. ಸೊ ಮೇ ಬಿ ಅದೇ ಕಾರಣಕ್ಕೆ ಈ ರಿಕವರಿ ಕೂಡ ಕಂಡು ಬಂದಿರೋದು ನೋಡಬಹುದು, 695 ಪಾಯಿಂಟ್ಸ್. ಸೊ ಈ ರೀತಿ ರಿಕವರಿ ಕೂಡ ಕಂಡು ಬಂದಿರೋದು ಮೇ ಬಿ ಅದೇ ಕಾರಣಕ್ಕೆ ಇದ್ರೂ ಇರಬಹುದು. ಯಾಕಂದ್ರೆ still election result BJP favour ಆಗೇ ಇದೆ ಅಂತನ. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತಿರೋದೇನಪ್ಪ ಅಂತಂದ್ರೆ ಕೆಲವೊಂದು ಸಣ್ಣ ಪಕ್ಷಗಳು. ಯಾಕೆಂತಂದ್ರೆ ಬಿಜೆಪಿಗೆ ಕ್ಲಿಯರ್ ಮೆಜಾರಿಟಿ ಇಲ್ಲ, ಅವರು ಬೇರೆ ಪಕ್ಷಗಳ ಜೊತೆ ಕೈ ಜೋಡಿಸಲೇಬೇಕು. NDA ಈಗಾಗಲೇ ಇದಾವೆ, ಸಾಕಷ್ಟು ಪಕ್ಷಗಳ ಒಕ್ಕೂಟನೇ NDA ಕೂಡ. ಆದ್ರೆ ಅವ್ರೇನಾದ್ರೂ ಕೈ ಕೊಟ್ರೆ, ಈಗ ಅಲಯನ್ಸ್ ಅವರು ಏನಾದ್ರು ಆಫರ್ ಕೊಟ್ಟು ಅವ್ರೇನಾದ್ರೂ ಇವರ ಅಲಯನ್ಸ್ ನ ಬಿಟ್ಟು ಅವ್ರ ಕಡೆ ಹೋದ್ರೆ ಅಲ್ಲಿ ರಿಜೈಮ್ ಚೇಂಜ್ ಆಗುವಂತ ಸಾಧ್ಯತೆಗಳಿರುತ್ತೆ. ಆ ಒಂದು ಕ್ವಶನ್ ಮಾರ್ಕ್ ಮಾರ್ಕೆಟ್ ಮುಂದೆ ಇದೆ ಈಗ. ಹಾಗಾಗಿ ಇವತ್ತು ಈ ಮಟ್ಟಿಗೆ ಡೌನ್ ಫಾಲ್ ಕಂಡು ಬಂದಿದೆ. ಮೇ ಬಿ ಇವತ್ತು ರಾತ್ರಿ ಅಷ್ಟರಲ್ಲಿ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಅಂದ್ರೆ ಯಾವ ಪಾರ್ಟಿ ಎಷ್ಟು ಗೆದ್ದಿದೆ ಅನ್ನೋದು. ನಂತರ ಸರ್ಕಾರ ಯಾರು ರಚನೆ ಮಾಡ್ತಾರೆ ಅನ್ನೋದಕ್ಕೆ ಮೇ ಬಿ 1 or 2 days ಅಲ್ಲಿ ಆನ್ಸರ್ ಸಿಗ್ಬೋದು. ಮೇ ಬಿ ನನ್ನ ಪ್ರಕಾರ 295 ಸೀಟ್ಸ್ ಇದೆ NDA ಹತ್ರ, NDA form ಮಾಡಬಹುದು. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗಿ ಇಲ್ಲಿ ಎರಡು ಪ್ರಾದೇಶಿಕ ಪಕ್ಷಗಳು ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತಿದೆ. ಒಂದು TDP, Telugu Desam party, ಇನ್ನೊಂದು JDU, Janata Dal United, Nitish Kumar and Chandrababu Naidu. ಇವರನ್ನ ಈಗಾಗಲೇ ಇಂಡಿಯಾ ಅಲಯನ್ಸ್ ಅವರು ಕೂಡ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ನಮ್ ಕಡೆ ಬನ್ನಿ ಅಂತ. NDA alliance ಅವರು ಕೂಡ ಯಾವುದೇ ಕಾರಣಕ್ಕೂ ಹೋಗಬೇಡಿ, ನಾವು ನಿಮ್ಗೆ ಏನ್ ಬೇಕೋ ಅದನ್ನೆಲ್ಲಾನು ಕೊಡ್ತೀವಿ ಅಂತ ಆಫರ್ ಮಾಡ್ತಿದ್ದಾರೆ. ಸೊ ಇವರಿಬ್ರು ಯಾವ ರೀತಿಯ ಡಿಸಿಷನ್ ಅನ್ನ ತಗೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಸ್ಟಿಲ್ ಚಾನ್ಸಸ್ ಅಂತೂ ಈಗಿನ ಮಟ್ಟಿಗೆ ಇರೋದು NDA ಅಲಯನ್ಸ್ಗೆನ. ಯಾಕಂದ್ರೆ ಈಗಾಗಲೇ ಅವರು ಮೆಜಾರಿಟಿ ಮಾರ್ಕ್ ಅನ್ನ ಕ್ರಾಸ್ ಮಾಡಿದ್ದಾರೆ. ಬಟ್ ಫೈನಲ್ ನಂಬರ್ಸ್ ಎಷ್ಟು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿನೇ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗಬೇಕು ಅಂತಂದ್ರೆ ಮೇ ಬಿ ನೈಟ್ ಗೊತ್ತಾಗುತ್ತೆ. ಸೊ ಮೇ ಬಿ ಸಾಧ್ಯವಾದ್ರೆ ನಾಳೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇದನ್ನ ನಂಬರ್ಸ್ ಅನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಅಲ್ಲಿವರೆಗೂ ಅಂತ ಚಾನ್ಸಸ್ ಕಡಿಮೆ. ಯಾಕಂದ್ರೆ ಕೆಲವು ಸೀಟ್ಗಳಲ್ಲಂತೂ 4000 5000 ಲೀಡ್ ಇದೆ. ಅಲ್ಲಿ ಬಿಜೆಪಿ ಅಭ್ಯರ್ಥಿ ಬೇಕಾದ್ರೂ ಗೆಲ್ಬಹುದು ಅಥವಾ ಬಿಜೆಪಿ ಅಭ್ಯರ್ಥಿ ಬೇಕಾದ್ರೂ ಸೋಲ್ಬಹುದು. ಸೊ ಆ ರೀತಿ ಚಾನ್ಸಸ್ ಕೂಡ ಇದಾವೆ. ಹಾಗಾಗಿ ಅವೆಲ್ಲನೂ ಕೂಡ ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ ಮೇ ಬಿ ರಾತ್ರಿ ಆಗುತ್ತೆ. So over all final numbers ಎಷ್ಟು ಅದ್ರ ಮೇಲೆ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ಯಾವ ಸರ್ಕಾರ ಬರುವಂತ ಚಾನ್ಸಸ್ ಹೆಚ್ಚು, ಇನ್ ಕೇಸ್ NDA ಗವರ್ನಮೆಂಟೇ ಫಾರ್ಮ್ ಆಗುತ್ತೆ ಅಂತಂದ್ರೆ ಮೇ ಬಿ ಸ್ವಲ್ಪ ಮಟ್ಟಿಗೆ ರಿಕವರಿ ನಾಳೆ ಮಾರ್ಕೆಟ್ ಅಲ್ಲಿ ಕಂಡು ಬರ್ಬೋದು. ಅಥವಾ ಮೆಜಾರಿಟಿ ಬರ್ಲಿಲ್ಲ ಅನ್ನೋ ಡಿಸಪಾಯಿಂಟ್ ಮೇಲೆ ನಾಳೆ ಕೂಡ ಡಿಸಪಾಯಿಂಟ್ಮೆಂಟ್ ಕಂಟಿನ್ಯೂ ಆಗ್ಬೋದು, ಗೊತ್ತಿಲ್ಲ. ಬಟ್ ರಿಸಲ್ಟ್ ಏನೇ ಬರಲಿ, ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ಸೊ ಇಲ್ಲಿ ನೋಡಬಹುದು, ECI website ಅಲ್ಲಿ ನಾನು ಓಪನ್ ಮಾಡಿದ್ದೀನಿ. So as a long term investors ನಮಗೆ ದೇಶದ ಹಾಗೂ ಕಂಪನಿಗಳ ಗ್ರೋತ್ ಇಂಪಾರ್ಟೆಂಟ್ ಹೊರತು ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬಂತು ಅನ್ನೋದು ಅಷ್ಟು ದೊಡ್ಡ ಮ್ಯಾಟರ್ ಆಗಬಾರ್ದು. ಖಂಡಿತ ಮಾರ್ಕೆಟ್ಗೆ ಇದು ಮ್ಯಾಟರ್ ಆಗುತ್ತೆ, ಆಗಲ್ಲ ಅಂತಲ್ಲ. ಬಟ್ ಅದು ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ. ಲಾಂಗ್ ರನ್ ಅಲ್ಲಿ ಅವೆಲ್ಲನೂ ಕೂಡ ಅಡ್ಜಸ್ಟ್ ಆಗ್ಬಿಡುತ್ತೆ. ಯಾಕಂದ್ರೆ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈ ಇದೆ. ಈ ಮಧ್ಯೆ ನೂರಾರು ಎಲೆಕ್ಷನ್ ಗಳನ್ನ ಮಾರ್ಕೆಟ್ ನೋಡಿದೆ. ನಾನು ನಿನ್ನೆ ತಾನೆ ಹಿಂದಿನ 4 ಜನರಲ್ ಎಲೆಕ್ಷನ್ಸ್ ನ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ರಿಸಲ್ಟ್ ಬಂದಾಗ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು ಅಂತ. 2004ರಲ್ಲಿ ಮೋರ್ ದೆನ್ 12% ಕ್ರಾಶ್ ಆಗಿತ್ತು ಮಾರ್ಕೆಟ್, ವಾಜಪೇಯಿ ಅವರು ಸೋತು UPA ಅಧಿಕಾರಕ್ಕೆ ಬಂದಾಗ. ಬಟ್ ಅಲ್ಲೇ ಇದೆಯಾ? ಇಲ್ಲ, ರಿಕವರ್ ಆಗಿದೆ. ಫಾರ್ ಟೈಮ್ ಬೀಯಿಂಗ್ ಕನ್ಸಾಲಿಡೇಟ್ ಆಗ್ಬೋದು ಅಥವಾ ಡೌನ್ ಕೂಡ ಆಗ್ಬೋದು ಇವತ್ತಿನ ತರನೇ ಮುಂದುವರೆದು. ಇದು ಶಾರ್ಟ್ ಟರ್ಮ್ ಅಷ್ಟೇ. ಮೇ ಬಿ ಒಂದ್ ತಿಂಗಳು ಡೌನ್ ಆಗ್ಬೋದು, 6 ತಿಂಗಳು ಡೌನ್ ಇರ್ಬೋದು, ಅಥವಾ ಕನ್ಸಾಲಿಡೇಟ್ ಆಗ್ಬೋದು, ಅಥವಾ ಒಂದು ವರ್ಷನೇ ಡೌನ್ ಪರ್ಫಾರ್ಮೆನ್ಸ್ ಬರ್ಬೋದು. ಸೊ ನಮ್ಮ ಕೆಲಸ ಇಷ್ಟೇ, ಅಂತಹ ಸಮಯದಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ, ಸ್ಟಡಿ ಮಾಡಿ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಆರಾಮಾಗಿ ಕೂರೋದು ನಮ್ಮ ಕೆಲಸ, ನಾವು ನೋಡ್ಕೊಳ್ಳೋದು. ಇಷ್ಟೇ ನಮ್ಮ ಸ್ಟ್ರಾಟಜಿ ಆಗಿರ್ಬೇಕು. ಅದನ್ನ ಬಿಟ್ಟು ಇವತ್ತು ಮಾರ್ಕೆಟ್ 6% ಕ್ರಾಶ್ ಆಯ್ತಪ್ಪ, ಕತೆ ಮುಗ್ದೇ ಹೋಯ್ತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ರೆ ಮಾರ್ಕೆಟ್ ಏನ್ ರಿಕವರಿ ಆಗೋದಿಲ್ಲ ಇಮಿಡಿಯೇಟ್ಲಿ. ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದೀವಿ ಅಥವಾ ಡಿಸಪಾಯಿಂಟ್ ಆಗಿದೀವಿ ಅಂತ. ಸೊ ಮಾರ್ಕೆಟ್ ಯಾವಾಗ ರಿಕವರ್ ಆಗಬೇಕೋ ಅವಾಗಲೇ ಆಗೋದು. ಹಾಗಾಗಿ ಟೆನ್ಷನ್ ಬಿಡಿ, ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡಕ್ ರೆಡಿ ಆಗಿ ಅಷ್ಟೇ. ನಾನು ಇದೇ ಕಾರಣಕ್ಕೆ ಹೇಳ್ತಾ ಇದ್ದು, ಅಗ್ರೆಸಿವ್ ಬೈಯಿಂಗ್ ಅನ್ನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಸೊ ವೈಟ್ ಮಾಡಿ ರಿಸಲ್ಟ್ಗೆ. ರಿಸ್ಕ್ ತಗೊಳಕ್ಕೆ ರೆಡಿ ಇರೋರು ನೀವು ಬೈ ಮಾಡ್ಬೋದು, ರಿಸ್ಕ್ ಬೇಡ ಅನ್ನೋರು ವೈಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೆ. ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ. ಯಾಕಂದ್ರೆ ಜನರ ಮನಸ್ಸನ್ನ ನಾವು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಜೊತೆಗೆ ನಾನು ಎಕ್ಸಿಟ್ ಪೋಲ್ ಬಗ್ಗೆ ಕವರ್ ಮಾಡಿದಾಗಲೂ ಕೂಡ ಹೇಳಿದ್ದೆ ಒಂದು ಮಾತನ್ನ. ಸುಮಾರು 95ರಿಂದ 100 ಕೋಟಿ ಜನ ವೋಟರ್ಸ್ ಇದ್ದಾರೆ. ಅದರಲ್ಲಿ ಅವರು ಸ್ಯಾಂಪಲ್ ತಗೊಳ್ಳೋದು 8ರಿಂದ 10 ಲಕ್ಷ ಅಂತ. ಅವರ ಸ್ಯಾಂಪಲ್ ಸೈಜ್ 8ರಿಂದ 10 ಲಕ್ಷ. ಅಷ್ಟರಲ್ಲಿ ಕ್ಲಿಯರ್ ಪಿಕ್ಚರ್ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. But most of the time ನಾವು ಸಕ್ಸಸ್ ರೇಟ್ ಅನ್ನ ನೋಡಿದ್ರೆ ಚೆನ್ನಾಗೇ ಇದೆ. ಬಟ್ ಈ ಸಲ ಅಂತೂ ಖಂಡಿತ ಯಾವುದೇ ಎಕ್ಸಿಟ್ ಪೋಲ್ ಕೂಡ ನಿಯರ್ ನಂಬರ್ ಅನ್ನ ಹೇಳೇ ಇಲ್ಲ ಅಂತ ಹೇಳ್ಬೋದು. ಯಾವುದೋ ಒಂದು ಹೇಳಿಲ್ಲ ಅಂದಿದ್ರೆ ಅದು ಬೇರೆ ವಿಚಾರ. ಬಟ್ ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಫೇಲ್ ಆಗಿದಾವೆ ಅಂತಾನೆ ಹೇಳ್ಬೋದು ಈ ಸಲದ ಎಕ್ಸಿಟ್ ಪೋಲ್ ಅಲ್ಲಿ ಮಾತ್ರ. ಸೊ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಖಂಡಿತ ಮಾರ್ಕೆಟ್ ಅಂತೂ ಲಾಂಗ್ ಟರ್ಮ್ ಅಲ್ಲಿ ಮೇಲೇನೆ ಹೋಗೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಇವತ್ ಬಿದ್ರೆ ಮಾರ್ಕೆಟ್ ಮೇ ಬಿ ಮುಂದಿನ ವಾರದಲ್ಲಿ ಎದ್ದೇಳ್ಬೋದು, ಮುಂದಿನ ತಿಂಗಳಲ್ಲಿ ಎದ್ದೇಳ್ಬೋದು, ಅಥವಾ ಮುಂದಿನ 6 ತಿಂಗಳಲ್ಲಿ ಎದ್ದೇಳ್ಬೋದು. ಬಟ್ ಎದ್ದೇಳೋದಂತೂ ಪಕ್ಕ, ಅದರಲ್ಲಿ ಯಾವುದೇ ಡೌಟ್ ಬೇಡ, ಎದ್ದೇಳೇ ಎದ್ದೇಳುತ್ತೆ. ಸೊ ಅದಕ್ಕೆ ರೆಡಿಯಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳನ್ನ ಫೈಂಡ್ ಮಾಡಿ, ಸ್ವಲ್ಪ ತಾಳ್ಮೆ ಇರಲಿ, ರಿಕವರ್ ಆಗುತ್ತೆ. ಖಂಡಿತ ನನಗೂ ಕೂಡ ಇವತ್ತು ಮೋರ್ ದೆನ್ 6% ಲಾಸ್ ಆಗಿದೆ. ಹಾಗಂತ ನಾನೇನು ಭಯಪಟ್ಟು ಎಕ್ಸಿಟ್ ಆಗೋನು ಅಲ್ವೇ ಅಲ್ಲ. ಯಾಕಂದ್ರೆ ನಾನು ಈ ತರದ ನೂರಾರು ಸಿಚುಯೇಷನ್ ಗಳನ್ನ ನೋಡಿದೀನಿ ಈಗಾಗಲೇ ಮಾರ್ಕೆಟ್ ಅಲ್ಲಿ. ಹಾಗಾಗಿ ನಾನೇನ್ ರಿಯಾಕ್ಟ್ ಮಾಡೋದಿಲ್ಲ. ನಾನು ನಿಮ್ಗೂ ಕೂಡ ಹೇಳೋದಷ್ಟೇ, ಆರಾಮಾಗಿರಿ. ಇವತ್ತಲ್ಲ ನಾಳೆ ನಿಮ್ಮ ಪೋರ್ಟ್ಫೋಲಿಯೋ ಪ್ರಾಫಿಟ್ಗೆ ಬರುತ್ತೆ. ಇವತ್ತಾಗಿರೋ ಲಾಸ್ ರಿಕವರ್ ಆದೇ ಆಗುತ್ತೆ, ನಿಮ್ಮಲ್ಲಿ ತಾಳ್ಮೆ ಇದ್ರೆ ಅಷ್ಟೇ. ಸೊ ನೋಡೋಣ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ನೆಕ್ಸ್ಟ್ 2-3 ಡೇಸ್ ಅಲ್ಲಿ ಅಂತ. ಆಗ ನಮ್ಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ನಾವು ಯಾವ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇನ್ ಕೇಸ್ NDA government ಬಂದ್ರೆ ಯಾವ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು, ಇಂಡಿಯಾ ಬ್ಲಾಕ್ ಅಧಿಕಾರಕ್ಕೆ ಬಂದ್ರೆ ಯಾವ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು, ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಬಟ್ ಯಾವ ಸರ್ಕಾರ ಬರ್ಬೋದು ಅನ್ನೋದನ್ನ ವೈಟ್ ಮಾಡೋಣ. ಸೊ ಮೇ ಬಿ ಈಗಿರುವಂತ ಕಂಡೀಷನ್ ನೋಡಿದ್ರೆ NDA government form ಮಾಡಬಹುದು. ಬಟ್ ಗೊತ್ತಿಲ್ಲ, ಯಾರಾದ್ರೂ ಮಿತ್ರರು ಬೆನ್ನಿಗೆ ಚೂರಿ ಹಾಕಿದ್ರೆ ಅದು ಬದಲಾಗ್ಬೋದು ಕೂಡ. ಯಾಕಂದ್ರೆ ರಾಜಕೀಯದಲ್ಲಿ ಇವೆಲ್ಲ ಕಾಮನ್. ಯಾರು ಬೆನಿಫಿಟ್ ಜಾಸ್ತಿ ಕೊಡ್ತೀವಿ ಅಂತಾರೋ ಆ ಕಡೆ ಹೋಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಾವು ಈಗಲೇ ಏನು ಹೇಳಲಿಕ್ಕೆ ಆಗೋದಿಲ್ಲ, ನೋಡೋಣ, ವೆಯ್ಟ್ ಮಾಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.